ಎಲ್ಲರಿಗೂ ನಮಸ್ಕಾರ. ಡಿಸೆಂಬರ್ 27, 28, 29ಕ್ಕೆ ವಿಶ್ವ ಹವ್ಯಕ ಸಮ್ಮೇಳನವು ನಡೀತಾ ಇದೆ. ಎಲ್ಲರೂ ತಪ್ಪದೇ ಈ ಕಾರ್ಯಕ್ರಮಕ್ಕೆ ಬನ್ನಿ. ಶ್ರೀ ಅಖಿಲ ಹವ್ಯಕ ಮಹಾಸಭಾದ ಮಹಿಳಾ ವೇದಿಕೆಯ ವತಿಯಿಂದ ನಾವೊಂದು ಚಿಕ್ಕ ಪ್ರಹಸನವನ್ನು ಮಾಡ್ತಾ ಇದ್ದೀವಿ. ನಮ್ಮ ವಾಸ್ತವಕ್ಕೆ ತೀರಾ ಹತ್ತಿರವಾದಂತಹ ಪ್ರಹಸನವೂ ಕೂಡ ಹೌದು ಇದು. ಎಲ್ಲರೂ ಈ ಕಾರ್ಯಕ್ರಮವನ್ನು ನೋಡೋದಕ್ಕೆ ಸಮ್ಮೇಳನಕ್ಕೆ ಬನ್ನಿ. ಇದರ ಒಂದು ಚಿಕ್ಕ ತುಣುಕನ್ನು ನಾವೊಂದು ಪ್ರಮೋಷನ್ ವಿಡಿಯೋವಾಗಿ ಮಾಡಿದ್ದೀವಿ. ಇದನ್ನು ಕೂಡ ನೀವು ನೋಡಿ, ಈ ಕಾರ್ಯಕ್ರಮವನ್ನು ಪೂರ್ತಿಯಾಗಿ ನೋಡಬೇಕು ಅಂತಾದರೆ ನೀವು ಸಮ್ಮೇಳನಕ್ಕೆ ತಪ್ಪದೇ ಬರಲೇಬೇಕು.
ಬ್ಯಾಡ್ರೋ, ಬ್ಯಾಡ್ದೆ. ಆ ಮಂಕಾಳ ಹತ್ರಲ್ಲ ಎಂತ ಜಾತಕ ಕೊಡೋದು ಬ್ಯಾಡ್ದೆ. ಎಲ್ಲರೂ ಆಗದೆ ಇದ್ರೆ ಇಡೀ ಊರಿಗೂ ಹೊಮ್ಮಸ್ಕೊಂಡ್ ತಿರುಗುತ್ತವ್ರು.
ಅಮ್ಮ, ನನಗೆ ಇಷ್ಟು ಬೇಗ ಮದುವೆ ಬ್ಯಾಡ್ದೆ, ನಾನೊಂದು ಒಳ್ಳೆ ಕಂಪ್ನಿ ಸೇರ್ಕೊಳ್ಳೋ, ರಾಶಿ ದುಡಿಯವು. ಕಡೆ ನಂಗೆ ಮದುವೆ ಆಯ್ತು, ಇಷ್ಟು ಬೇಗ ನನ್ನ ಮದುವೆ ಮಾಡಿಟ್ಟೆ, ಪ್ಲೀಸ್ ಅಮ್ಮ.
ಜೋಡಿಗೆ ಇಷ್ಟು ಚಲೋ ನೋಡ್ಕೊಂಡಿಲ್ಲ ನಿನ್ನ.
ಹೌದ್ರಾ? ನಾನು ಇಷ್ಟು ಚಂದ ಇದ್ದೆ ಹೇಳಿ ನೀನು ನನ್ನ ಮದುವೆ ಆದ್ರಿ.
ಅಷ್ಟು ಚಲೋ ನೋಡ್ಕೊಂಡೆ ನಾನು.
ಎಂತ
ನನಗೆ ಮನೆಗೆ ಹೋಗಿ ಪೇಟೆಗೆ ಹೋಗಿ ಸಾಮಾನು ತಪ್ಪಲು ಹೇಳಿದ್ದು ಹೆಣ್ಣು, ಹಾಗಾಗಿ ಬೇಗ ಜಾತಕ ಕೊಡು.
ಮಕ್ಕಳಿಗಂತೂ ಬುದ್ಧಿಯೇ ಇಲ್ಲ.
ಈ ವೇಷ ಯಾವ ಎಂಟೆಂಟು ವರ್ಷಕ್ಕೆ ಮಾಡಿದ್ರೆ ಇಷ್ಟೊತ್ತಿಗೆ ನಂಗೆ ಮೊಮ್ಮಕ್ಕಳು ಆಶೀರ್ವಾದ ಆಗ್ತಿತ್ತು.
ನಮ್ಮ ಊರನ್ನ ಬೆಳೆಸುವ, ಆಮೇಲೆ ನನ್ನದೇ ಆದ ಹವ್ಯ ಭವ್ಯ ಹೇಳೋ ಚಾನಲ್ ಶುರು ಮಾಡಿ, ಅದರಲ್ಲಿ ಒಳ್ಳೊಳ್ಳೆ ಶಾಸ್ತ್ರ ಸಂಬಂಧಪಟ್ಟದ್ದು, ಆಮೇಲೆ ಒಳ್ಳೊಳ್ಳೆ ಮನರಂಜನಾ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಪ್ರಸಾರ ಮಾಡಿ, ನಮ್ಮೂರಿನ ಜನಕ್ಕೆ ಉದ್ಯೋಗ ಅವಕಾಶ ಎಲ್ಲ ಕೊಡಿಸಿ, ನಾವು ನಮ್ಮ ಜನಕ್ಕೆ ನೆರವಪ್ಪನ.
ನಾನು ನಮ್ಮೂರಲ್ಲಿ ಬನವಾಸಿನಲ್ಲೇ ಒಂದು ಒಳ್ಳೆ ಕಂಪ್ನಿಯನ್ನು ಓಪನ್ ಮಾಡ್ತೀನಿ. ನೂರಾರು ಜನ ಕೆಲಸ ಕೊಡ್ತೀನಿ. ಅಪ್ಪ ಅಮ್ಮನ, ಅತ್ತೆ ಮಾವನ ಎಲ್ಲ ನಾನು ಚೆನ್ನಾಗಿ ನೋಡ್ಕೊಂಡು ನಮ್ಮ ಊರಲ್ಲೇ ಸೆಟ್ಲ್ ಅಪ್ಪನ.
ಆಗ್ಲಿ, ನಿನ್ ಜೊತೆ ನಾನು ಕೈ
ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹೀ ಮಹಿಷಾ. ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಎಲ್ಲರೂ ಬರಲೇಬೇಕು. ಇದೇ ಹೇಳಿ ಕೇಳಿದ್ದು, ಮೊತ್ತ ಎಲ್ಲರೂ ಬನ್ನಿ. 29ನೇ ತಾರೀಕಿಗೆ ಹೊತ್ತೊಬ್ಬದ ಅರಮನೆ ಮೈದಾನಲ್ಲಿ ಎಲ್ಲರೂ ಬರಬೇಕು. ವಿಶ್ವ ಹವ್ಯಕ ಸಮ್ಮೇಳನದ ಕೊನೆ ಹಂತದಲ್ಲಿದ್ದು ಎಲ್ಲರೂ ಮದುವೆಗೆ ಬನ್ನಿ ಅಂತ.
ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ 29ನೇ ಡಿಸೆಂಬರು ಅರಮನೆ ಮೈದಾನದಲ್ಲಿ ಮಹಿಳಾ ವೇದಿಕೆ ಪ್ರಸ್ತುತಿ ಒಂದು ಪ್ರಹಸನ. ಹಿಂಗಾಯ್ತು ಒಂದು ಮದುವೆ. ಎಲ್ಲರೂ ಬನ್ನಿ.
ಎಲ್ಲರೂ ಬನ್ನಿ.
ಎಲ್ಲರೂ ನೋಡಕ್ ಬನ್ನಿ.
ಗೋಧೂಳಿ ಮುಹೂರ್ತದಲ್ಲಿ.